MLA Srinivas ಅವ್ರಿಗೆ, ಶ್ರೀನಿವಾಸ್ ಅವ್ರಿಗೆ.
ಒಂಚೂರು ಹಿಂದಕ್ಕೆ ನಿಂತ್ಕೊಳ್ಳಿ, ಎಲ್ಲ ಈಸಿ ಆಗ್ತದೆ. ಒಂದೆರಡು ಹೆಜ್ಜೆ ಹಿಂದಕ್ಕೆ ಬನ್ನಿ ಎಲ್ಲ.
ಅಣ್ಣ, ದಯವಿಟ್ಟು ಚೇತು, ಗಾಡಿ ಮುಂದೆ ಬಾ ಒಂಚೂರು. ಅಣ್ಣ, ಎಲ್ಲ ರೈಟ್ ಹ್ಯಾಂಡ್ ಸೈಡ್ಗೆ ಹೋಗೋಣ. ನಿಮ್ ಕಾರ್ ಹತ್ರ ಬರುತ್ತೆ, ಶಾಪ್ ಹೋಗೋಣ.
ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಕಂಬಾಳ್ ಮಠ ಸ್ವಾಮೀಜಿ ಅವ್ರಿಗೆ, ದ್ಯಾಮಗೊಳ್ಳು ಮಠ ಸ್ವಾಮೀಜಿ ಅವ್ರಿಗೆ, ಬಂಡೆ ಮಠ ಸ್ವಾಮೀಜಿ ಅವ್ರಿಗೆ, ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳಿಗೆ, ನಡೆದಾಡು ದೇವರು ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳಿಗೆ.
ಬರೋಣ, ಮುಂದಕ್ಕೆ ಬರೋಣ. ಸ್ಟಿಕ್ಕರ್ ಕಲೆಕ್ಟ್ ಮಾಡ್ಕೊಳ್ಳಿ. ಅಣ್ಣ, ದಯವಿಟ್ಟು ಎಲ್ಲ ಗಾಡೀಲಿ ಇರ್ತಕ್ಕಂಥವ್ರು ಇಲ್ಲಿ ಮುಂಭಾಗಕ್ಕೆ ಬರ್ಬೇಕು ಸ್ಟೇಜ್ ಹತ್ರ. ಇಲ್ಲಿ ಬಂದು ಇನ್ನೇನ್ ಶಾಸಕರು ಬರ್ತಾ ಇದಾರೆ, ಚಾಲನೆ ಕೊಡ್ತಾರೆ. ಅವೆಲ್ಲ ದಯವಿಟ್ಟು ಹಿಂದೆ ಇರಬೇಕು. ಶಾಸಕರು ವೀವರ್ಸ್ ಕಾಲೋನಿ, ಹಸ್ನುಗುಂಟೆ ಬ್ರಿಡ್ಜ್ ಕಡೆ ಸೀದಾ NH 4 bypass ಅಲ್ಲಿ ದೊಡ್ಡಗುಂಟ ವಯ ಹಾಸನ್ ರೋಡ್ ಜಾಯ್ನ್ ಆಗ್ತೀವಿ. ದಯವಿಟ್ಟು ಇರ್ತಕ್ಕಂಥವ್ರೆಲ್ಲ ಇಲ್ಲಿ ಮುಂಭಾಗಕ್ಕೆ ಬರ್ಬೇಕು, ಗ್ಯಾಲರಿ ಮುಂಭಾಗಕ್ಕೆ. ಮಾನ್ಯ ಜನಪ್ರಿಯ ಶಾಸಕರಾದಂತ ಎನ್ ಶ್ರೀನಿವಾಸಣ್ಣವ್ರು ಬಂದಿದ್ದಾರೆ. ದಯವಿಟ್ಟು ಎಲ್ಲ ಇಲ್ಲಿ ಮುಂಭಾಗಕ್ಕೆ ಬರಬೇಕು. ಪೂಜೆ ಗಾಡಿ ಚಾಲನೆ ಹಾಗೆ ನಡೀತಾ ಇದೆ, ದಯವಿಟ್ಟು ಮುಂಭಾಗಕ್ಕೆ ಬರ್ಬೇಕೆಲ್ಲ. ಅಣ್ಣ, ದಯವಿಟ್ಟು.
ಸತ್ಯ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಶಕ್ತಿ ಯಾವತ್ತು ನಿರೂಪಿತ ಆಗ್ತದೆ ಅಂತಕ್ಕಂಥದ್ದು ನನ್ನ ಭಾವನೆ.
ಸರ್, ಅಪಪ್ರಚಾರ
ಬದಲಿಗೆ ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥದ್ದು ಮೂಲಭೂತವಾದಿಗಳೇ ಹೊರತು ನಮ್ಮ ಪಕ್ಷ, ನಮ್ಮ ಸರ್ಕಾರ ಯಾವತ್ತೂ ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡಿಲ್ಲ. ಇಡೀ ದೇಶದಲ್ಲಿ ದೇವಸ್ಥಾನಗಳಿಗೆ ಭದ್ರತೆ, ರಕ್ಷಣೆ, ಪೂಜೆ, ಪುನಸ್ಕಾರ, ಸಂಪ್ರದಾಯ, ಸಂಸ್ಕೃತಿ, ಸಂಸ್ಕಾರಗಳಿಗೆ ಬುನಾದಿಯನ್ನು ಹಾಕಿದ್ದೇ ಕಾಂಗ್ರೆಸ್ ಪಕ್ಷ.
ಲೋಕಸಭಾ ಡೌನ್ ಮಾಡಿ.